ಇವತ್ತು ಮೋಡ ನೋಡಿ, ಫುಲ್ ಮೋಡ. ಇವತ್ತು ಕೂಡ ಮಳೆ ಬರ್ತದ ಅಂತ. ಸಮ್ಮರ್ ಸೀಸನ್ ಅಲ್ಲಿ ಕೆಲವರು ಗ್ಲೋಯಿಂಗ್ ಸ್ಕಿನ್ ಬೇಕಂತ ಹೇಳಿ ಅಲೋವೆರಾ ಜೆಲ್ ಅನ್ನು ಹಾಕ್ತಾರೆ. ಆದ್ರೆ ಅದು ಅಲೋವೆರಾ ಜೆಲ್ ಅಂಟಂಟಾಗಿರುವ ಕಾರಣ ಹೆಚ್ಚಿನವರು ಹಾಕ್ಲಿಕ್ಕೆ ಇನ್ನೂ ಇಷ್ಟಪಡುದಿಲ್ಲ. ನೋಡಿ, ನಿಮ್ಗೆ ಕಾಣ್ತಿರ್ಬೋದು ಹೇಗೆ ಅಂಟಂಟು ಉಂಟು ಅಂತ ಹೇಳಿ ಈ ಅಲೋವೆರಾ ಜೆಲ್. ಅಂದ್ರೆ ಅಲೋವೆರಾ ಲೀಫನ್ನು ಕಟ್ ಮಾಡಿ ತಂದು ಮುಖಕ್ಕೆ ಹಾಕ್ಲಿಕ್ಕೆ ಇಷ್ಟಪಡುದಿಲ್ಲ ಕೆಲವರು, ಅಂಟಂಟು ಉಂಟು ಅಂತ ಹೇಳಿ. ಇವತ್ತು ನಿಮ್ಗೆ ಅಂಟಿಲ್ಲದ ನಾನ್ ಸ್ಟಿಕ್ಕಿ ಆದ ಅಲೋವೆರಾ ಜೆಲ್ ನಾನು ನಿಮ್ಗೆ ತೋರಿಸ್ತೇನೆ. ಮಾಮಾರ್ತ್ ಅವರ aloe refreshing hydrating light gel moisturiser ಉಂಟು. ಮಾಮಾರ್ತ್ ಅವರ ಈ ಅಲೋವೆರಾ ಜೆಲ್ ಹೈಡ್ರೇಟಿಂಗ್ ಮತ್ತೆ ರಿಫ್ರೆಶಿಂಗ್ ಕೊಡ್ತದೆ. ಇದ್ರದ್ದು ಬೆಸ್ಟ್ ಪಾರ್ಟ್ ಯಾವ್ದಂತ ಹೇಳಿದ್ರೆ ಇದು ನಾನ್ ಸ್ಟಿಕ್ಕಿ, ಅಂದ್ರೆ ಸ್ವಲ್ಪ ಕೂಡ ಅಂಟಿರುವುದಿಲ್ಲ. ನಾನಾಗ ತೋರಿಸಿದ ಹಾಗೆ ಅಂಟಿತ್ತಲ್ಲ, ಆ ರೀತಿ ಇರುವುದೇ ಇಲ್ಲ. ಮತ್ತೆ ಇದು ಲೈಟ್ ವೇಟ್ ಜೆಲ್ ಮಾಯಶ್ಚರೈಸರ್, ಮತ್ತೆ ಇದು ಲಾಂಗ್ ಲಾಸ್ಟಿಂಗ್ ನಾನ್ ಸ್ಟಿಕ್ಕಿ ಕೂಡ ಆಗಿರ್ತದೆ. ಮತ್ತೆ ಇದು 100% ನ್ಯಾಚುರಲ್ ಅಲೋವೆರಾದಿಂದಲೇ ಮಾಡಿದ್ದಾರೆ, ವಿತ್ ಹೈಲುರಾನಿಕ್ ಆಸಿಡ್ ಇಂದ. ಮತ್ತೆ ಇದು ಸ್ಕಿನ್ನಿಗೆ ತುಂಬಾ ರಿಲ್ಯಾಕ್ಸ್ ಆದ ಎಫೆಕ್ಟ್ ಕೊಡ್ತದೆ. ಹೈಲುರಾನಿಕ್ ಆಸಿಡ್ ಇಂದ ನಮ್ಮ ಸ್ಕಿನ್ನಿಗೆ ಉಂಟಲ್ಲ ತುಂಬಾ ಹೈಡ್ರೇಟ್ ಮಾಡ್ತದೆ. ಮತ್ತೆ ಇದರಲ್ಲಿ ಯಾವುದೇ ಕೆಮಿಕಲ್ಸ್ ಇರುವುದಿಲ್ಲ. ನ್ಯಾಚುರಲ್ ಅಲೋವೆರಾಕ್ಕಿಂತ 6x ಜಾಸ್ತಿ ಹೈಡ್ರೇಷನ್ ಇದರಲ್ಲಿ ಉಂಟು. ನೋಡಿ, ನೀವು ನೋಡ್ತಿರ್ಬೋದು ಗ್ಲೋ ಹೇಗೆ ಬಂದಿದೆ ಅಂತ ಹೇಳಿ. ಹಾಕುವಾಗ ಕೂಡ ಹಾಗೆ ತುಂಬಾ ಖುಷಿ ಆಗ್ತದೆ, ಒಂದು ರಿಲ್ಯಾಕ್ಸ್ ಆದ ಎಫೆಕ್ಟ್ ಕೊಡ್ತದೆ. ಮತ್ತೆ ಮಾಮಾರ್ತ್ ಅವರ ಎಲ್ಲ ಪ್ರಾಡಕ್ಟ್ ಕೂಡ ಒಳ್ಳೇದುಂಟು. ನಿಮ್ಗೆ ಈ ಪ್ರಾಡಕ್ಟ್ ಬೇಕಾದ್ರೆ ಮಾಮಾರ್ತ್ ಅವರ ವೆಬ್ಸೈಟ್ ಮತ್ತೆ ಅವರ ಆ್ಯಪ್ ಅಲ್ಲಿ ಕೂಡ ಅವೈಲೇಬಲ್ ಉಂಟು. ಮತ್ತೆ ಅದರಲ್ಲಿ ಮಾತ್ರ ಅಲ್ಲ, ಅಮೆಜಾನ್, ನೈಕಾ, ಫ್ಲಿಪ್ಕಾರ್ಟ್, purplle ಅದರಲ್ಲಿ ಕೂಡ ಅವೈಲೇಬಲ್ ಉಂಟು. ನೀವು ನಮ್ಮ ಕೂಪನ್ ಕೋಡ್ ಹಳ್ಳಿ 2025 ಅದನ್ನು ಹಾಕಿದ್ರೆ ಮಾಮಾರ್ತ್ ಅವರ ವೆಬ್ಸೈಟ್ ಮತ್ತೆ ಆ್ಯಪ್ ಅಲ್ಲಿ ನಿಮಗೆ 20% ಡಿಸ್ಕೌಂಟ್ ಅಲ್ಲಿ ಸಿಗ್ತದೆ. ಇದು ಆನ್ಲೈನ್ ನಲ್ಲಿ ಮಾತ್ರ ಅಲ್ಲ, ಆಫ್ಲೈನ್ ಅಲ್ಲಿ ಕೂಡ, ಅಂದ್ರೆ ನಿಮ್ಮ ನಿಯರೆಸ್ಟ್ ಸ್ಟೋರ್ ಅಲ್ಲಿ ಕೂಡ ಹೋಗಿ ಪರ್ಚೇಸ್ ಮಾಡಬಹುದು. ಟೋಟಲ್ ಆಗಿ 4 ವೆರೈಟಿಯ ಮಾಯಶ್ಚರೈಸರ್ ಉಂಟು. Vitamin C moisturiser, beetroot light weight moisturiser, rice dewy light gel moisturiser, ಮತ್ತೆ ಇನ್ನೊಂದು ಇದು ಅಲೋವೆರಾ ಜೆಲ್ ಮಾಯಶ್ಚರೈಸರ್. ಇದು ನಾವೀಗ ವಿಡಿಯೋದಲ್ಲಿ ತೋರಿಸಿದುಂಟಲ್ಲ ಅದುವೇ. ಮತ್ತೆ ನೀವು ಕೂಡ ಈ ಅಲೋವೆರಾ ಜೆಲ್ ಅನ್ನು ಯೂಸ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ ನಿಮ್ಮ ಫೀಡ್ಬ್ಯಾಕ್ಗೋಸ್ಕರ ಮಾಮಾರ್ತ್ ಅವರು ಕಾಯ್ತಿದ್ದಾರೆ. ನಿಮ್ಗೆ ಕೂಡ ಅವರ ವೆಬ್ಸೈಟ್ಗೆ ಹೋಗಿ ನಿಮ್ಮ ಫೀಡ್ಬ್ಯಾಕ್ ಅನ್ನು ಕೊಟ್ಟರೆ ಅವರಿಗೆ ಕೂಡ ಇನ್ನೂ ಹೆಚ್ಚಿನ ಪ್ರಾಡಕ್ಟ್ ಅನ್ನು ಅಪ್ಗ್ರೇಡ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗ್ತದೆ. ಮತ್ತೆ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇವೆ, ನೀವು ಕೂಡ ಪರ್ಚೇಸ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ನೀವು ನೋಡಿದ್ರಲ್ಲ, ಅದು ಅಲೋವೆರಾ ಜೆಲ್ ಅದು ಒಳ್ಳೇದುಂಟು. ಮಾಮಾರ್ತ್ ಅವ್ರದ್ದು ಹೆಚ್ಚಿನ ಪ್ರಾಡಕ್ಟ್ ಎಲ್ಲ ಕೂಡ ಒಳ್ಳೇದುಂಟು ಅವ್ರದ್ದು. ಮತ್ತೆ ಹೊಸ ಹೊಸತು ಲಾಂಚ್ ಆಗ್ತಾ ಇರ್ತದಲ್ಲ, ಹೊಸ ಹೊಸತು ಲಾಂಚ್ ಆಗ್ತಾ ಇರ್ತದಲ್ಲ, ಹಾಗೆ ಅವ್ರದ್ದೆಲ್ಲ ಪ್ರಾಡಕ್ಟ್ ಕೂಡ ಒಳ್ಳೇದಿರ್ತದೆ. ಹಾಗೆ ಹಾಗೆ ನಿಮಗೆ ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು.
ಈಗ ಊಟ ಇಡ್ಲಿಕ್ಕೆ ಉಂಟು, ಕುಚ್ಚಲಕ್ಕಿ ಹಾಕಿ ನೋಡಿ ಇದೆ. ತುಂಬ ಜನ ಕೇಳ್ತಿದ್ರು ಯಾವುದು ಅಂತ ಹೇಳಿ. ನೋಡಿ ಇದೆ ನೋಡಿ, ನಾವು ಇದನ್ನೇ ಊಟ ಮಾಡೋದು. ಈ ರೀತಿ ಇರ್ತದೆ. ಒಂದು ಸೇರು ನೋಡಿ, ಒಂದು ಸೇರು ನಮಗೆ ಬೇಕಾಗ್ತದೆ. 1 ಕೆಜಿ ಅಲ್ಲ, ಒಂದು ಸೇರು. 1 ಕೆಜಿ ಆದರೆ ಇದರಲ್ಲಿ ಫುಲ್ ಆಗ್ತದೆ, ಇಷ್ಟು ಆಗ್ತದೆ.
ಇದು ನಮಗೆ ಮನೆಯವರೆಲ್ಲರಿಗೂ ಸಾಕಾಗ್ತದೆ ಎರಡು ಹೊತ್ತು, ಮಧ್ಯಾಹ್ನಕ್ಕೆ, ರಾತ್ರಿಗೆ, ಮತ್ತೆ ಬೆಕ್ಕಿಗೆ ನಾಯಿಗೆ. ಬೆಕ್ಕಿಗೆ ನಾಯಿಗೆ ಸಪ್ರೇಟ್ ಇದ್ರೆ, ಇಲ್ಲದಿದ್ರೆ ಬೇರೆ ಬೇಕಾಗ್ತದೆ.
ಅಲ್ಲ, ಸಪ್ರೇಟ್ ಇಟ್ಟಿದ್ದೇನೆ ಅವರಿಗೆ. ಇದೇ ನಿನ್ನೆ ರಾತ್ರಿ ಮುಗ್ದಿತ್ತು, ವಾಪಸ್ ಇಟ್ಟದ್ದು ಅವರಿಗೆ ಅಂತ. ಇದು ನೋಡಿ, ಇದು ಮಾರ್ಕೆಟಲ್ಲಿ ಸಿಗ್ತದೆ, ಲೂಸ್ ತಂದದ್ದು ನಾವು. ನೋಡಿ, ಈ ರೀತಿ ಸಿಗ್ತದೆ ನಿಮಗೆ.
ಅದು ನಿಜವಾಗಿ ಉಂಟಲ್ಲ, ಇದೇ ಈಗ ಬಾಯ್ಲ್ಡ್ ರೈಸ್ ತಿನ್ನುವವರು ಈ ರೀತಿ ಅಕ್ಕಿಯನ್ನೇ ಅನ್ನ ಮಾಡಿ ತಿನ್ಬೇಕಂತೆ. ವೈಟ್ ಬರ್ತದಲ್ಲ ಬಾಯ್ಲ್ಡ್ ರೈಸ್ ವೈಟ್, ಅದು ತಿನ್ಬಾರ್ದಂತೆ ಪಾಲಿಶ್ ಮಾಡಿದ್ದು. ಇದ್ರಲ್ಲಿ ಆದ್ರೆ ಎಂತದ್ದು ಪ್ರೋಟೀನ್ ಗ್ರಿಟೀನ್ ಅಂತೆಲ್ಲ ಉಂಟಂತೆ.
ಅದೆಲ್ಲ ಉಂಟು. ನಾವು ಊಟ ಇಡುವಾಗ ಇದನ್ನು ನೋಡಿ ಹಾಕ್ಬೇಕು, ಯಾಕತ್ತುಂಟು ಅದರಲ್ಲಿ ಎಂತ ಅದು ಇರ್ತದೆ ಅಂತ. ಧೂಳು ಮತ್ತೆ ಆಣಿ, ಬ್ಲೇಡ್ ಪೀಸ್ ಎಂತ ಅದು ಇರ್ತದೆ, ಅದಕ್ಕೆ ನೋಡಿ ಹಾಕೋದು, ಮತ್ತೆಂತ ಇರೋದಿಲ್ಲ. ಮತ್ತೆ ಬಾಯ್ಲ್ಡ್ ರೈಸ್ ಊಟ ಮಾಡುವಾಗ ಇದೇ ಊಟ ಮಾಡಿದ್ರೆ ಒಳ್ಳೇದು. ನಮ್ಮ ಆಚೆಲ್ಲ ಇದೇ ಊಟ ಮಾಡುದು.
ಮತ್ತೆ ಹೇಗೆ ಅಂತ ಹೇಳಿದ್ರೆ, ಈಗ ಬಾಯ್ಲ್ಡ್ ರೈಸ್ ತಿನ್ನದವರು ವೈಟ್ ರೈಸ್ ತಿಂದ ಅಭ್ಯಾಸ ಇರ್ತದೆ ಅವರಿಗೆ, ಅದೇ ಪ್ರಾಕ್ಟೀಸ್ ಆಗಿರ್ತದೆ. ನಮಗೆ ಇದೇ ಪ್ರಾಕ್ಟೀಸ್ ಆಗಿರ್ತದೆ.
ಅದೇ ನಮಗೆ ಆಗುದಿಲ್ಲ ಊಟ ಮಾಡ್ಲಿಕ್ಕೆಲ್ಲ. ವೈಟ್ ರೈಸ್ ವೈಟ್ ರೈಸ್ ಮಾಡುದಿಲ್ಲ, ಊಟ ಆಗುದಿಲ್ಲ ಅದು.
ನಮಗೆ ಅದು ಆಗುದಿಲ್ಲ. ನಾವು ಅಪರೂಪಕ್ಕೆ ಅಪರೂಪ, ಕಡಿಮೆ.
ಅಪರೂಪ ಕಡಿಮೆ ಊಟ ಮಾಡೋದು.
ಈ ಸೇರಿಗೆ ಎಷ್ಟು ವರ್ಷ ಆಯ್ತು?
ಅದೊಂದು 25 ವರ್ಷ ಆಯ್ತಾ ಅಂತ.
ಸೇರು.
ಅದು ಮನೆ ಕಟ್ಟುವಾಗ ತಂದದ್ದು, ನಮಗೆ ಸೇರು ಇರಲಿಲ್ಲ, ಅದಕ್ಕೆ ಸೇರು ನನ್ನ ಅಮ್ಮನ ಮನೆಯಲ್ಲೆಲ್ಲ ಇತ್ತು, ಅದಕ್ಕೆ ನಾನು ತಂದದ್ದೊಂದು.
ಇದು ಇದರ್ದ
ಇದು ಚೆಂಬು, ಮತ್ತೊಂದು ಪಾವು ಉಂಟು ಚಿಕ್ಕದು, ಒಂದು ಪಾವು ಒಂದು ಇದನ್ನು.
ಚೆಂಬುಲ. ಪಾಚು
ಇದಕ್ಕೆ ರೇಟ್ ತುಂಬ ಉಂಟು, ಈಗ ಗೊತ್ತಿಲ್ಲ ನನಗೆ ಎಷ್ಟಂತ.
ಇದು ಈಗ ಇದು ಕಡಿಮೆ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲೆಲ್ಲ ಇರುವೆ ಇತ್ತು, ಅದಕ್ಕೆಲ್ಲ ಈಗ ಹುಡಿ ಹಾಕಿದ್ದು ನೋಡಿ. ಅದು ಎಂತ ಹುಡಿ ಅಂತ ಗೊತ್ತಿಲ್ಲ, ಭಯಂಕರ ಘಾಟು ಹಾಕಿದ್ದು.
ಎಂತ ಅಂತ ಗೊತ್ತಿಲ್ಲ ನನಗೆ ಕೂಡ. ಸುವರ್ಣಗೆಡ್ಡೆಯ ಗಿಡ ಇವತ್ತೆಲ್ಲ ವರ್ಷಾನುಗಟ್ಟಲೆ ನನಗೆ ತೆಗಿಲಿಕ್ಕೆ ಸಿಗುದಿಲ್ಲ. ಈಗ ನೆನಪುಂಟು, ಇದು ಬೇಸಿಗೆ ಕಾಲದಲ್ಲಿ ಉಂಟಲ್ಲ, ಇದು ಒಣಗಿ ಹೋಗ್ತದೆ, ಗೊತ್ತೇ ಆಗುದಿಲ್ಲ ಎಲ್ಲಿ ಅಂತ. ಹುಡುಕಿ ಹುಡುಕಿ ನನಗೆ ಸಿಗ್ಲೇ ಇಲ್ಲ ನೋಡಿ. ಈ ಸಲ ನೀರು ಬಿದ್ದು, ನೀರು ಬಿದ್ದಲ್ಲ, ಅಲ್ಲಿಯೇ ಉಂಟು, ಒಳಗೆ ದೊಡ್ಡ ಗೆಡ್ಡೆ ಉಂಟು.
ನೀರು ಬಿದ್ದಾಗಿದೆ ಅಲ್ಲ, ಮತ್ತೆ ತೆಗಿಲಿಕ್ಕೆ
ಈ ಸಲ ಮಾಡ್ತಾ ಮಾರ್ಕ್ ಹಾಕಿಡ್ತೇನೆ ನಾನು ತೆಗಿಲಿಕ್ಕೆ, ಈಗ ತೆಗೆಯುದಿಲ್ಲ. ಈಗ ಹೌದು, ಗೊತ್ತೇ ಅಲ್ಲ, ಎಲ್ಲ ಎಲ್ಲಿ ಅಂತ ನನಗೆ ಗೊತ್ತೇ ಆಗುದಿಲ್ಲ.
ಅದೇ ಜಾಗ ನೋಡ್ಕೊಳ್ಬೇಕು.
ಎಷ್ಟು 2, 3, 4 ವರ್ಷ ಆಯ್ತು ಅದಕ್ಕೆ.
ನೋಡಿ, ಇದು ಬಳ್ಳಿ ಇಲ್ಲದೆ ನೆಟ್ಟ ಸೀಗೆಣಸು. ಹಾಗೆ ಇದರದ್ದು ಹೇಗೆ ಬಳ್ಳಿ ಇಲ್ಲದೆ ನೆಡುವುದು ಅಂತ ಹೇಳಿ ರೆಸಿಪಿ ಚಾನಲ್ ಹಳ್ಳಿ ಮನೆ ಬ್ಲಾಗ್ ರೆಸಿಪೀಸ್ ಅಲ್ಲಿ ಹಾಕಿದ್ದೇವೆ. ಬೇಕಿದ್ರೆ ಚೆಕ್ ಮಾಡ್ಬೋದು. ಯಾರಿಗಾದ್ರೂ ಪೇಟೆಯಲ್ಲಿದ್ದವರು, ಫ್ಲಾಟ್ ಅಲ್ಲಿ ಇದ್ದವರಿಗೆಲ್ಲ ನೆಡ್ಬೇಕಾದ್ರೆ
ಈಗ ಗೋಣೆಯಲ್ಲಿ ಇಡ್ಬೋದು ನೋಡಿ, ಗೋಣೆ ಚಟ್ಟಿಯಲ್ಲಿ ಕೂಡ ಆಗ್ತದೆ.
ಬಳ್ಳಿ ಇಲ್ಲದೆ ನೆಟ್ಟ ಸೀಗೆಣಸು. ಸೀತಾಫಲದ ಹೂ ನೋಡಿದ್ದೀರಾ?
ಒಮ್ಮೆದೆಲ್ಲ ಸೀತಾಫಲ ಖಾಲಿ ಆಯ್ತು, ಎಲ್ಲ ಕಾಗೆ ಅದೆಲ್ಲ ತಿಂದು ಸ್ವಲ್ಪ ನಮಗೆ ಸಿಕ್ಕಿದೆ ನೋಡಿ ಇಲ್ಲಿ ಹೂವು.
ಹೂ ಸೀತಾಫಲದ್ದು.
ಇದು ಇನ್ನೂ ಆಗ್ತದೆ ಸೀತಾಫಲ.
ನೆಕ್ಸ್ಟ್
ಈ ಜನವರಿಯಲ್ಲಿ ಆಗ್ತದೆ, ಜನವರಿ ಫೆಬ್ರವರಿಯಲ್ಲಿ ಸಿಗ್ತದೆ.
ನಮ್ಮ ಮನೆಯಲ್ಲಿ ಕೊಡೆ ನೋಡಿ ಅಂತೆ. ನೋಡಿ, ಇಲ್ಲಿ ಇಲ್ಲಿ ಎಲ್ಲ ಕೊಡೆ. ಇದು ಕೈಗೆ, ಇದನ್ನು ಕೈಯಲ್ಲಿ ಇಟ್ಕೊಳ್ಳಿಕ್ಕಿಲ್ಲ, ನಿಲ್ತದೆ. ಇದು ಎರಡು.
ಇನ್ನೊಂದುಂಟು ಇಲ್ಲಿ.
ಇನ್ನೊಂದುಂಟು ಇದೇ ರೀತಿ, ಇನ್ನೊಂದು ಚಿಕ್ಕದುಂಟು, ಮತ್ತೊಂದು ದೊಡ್ಡದು ನಮ್ಮ ಮನೆಯದ್ದು. ನಮ್ಮ ಮನೆಯದ್ದು ಉಂಟಲ್ಲ ಅದು. ಎಷ್ಟು ಕೊಡೆ!
ಮಳೆ ಬರಕ್ಕೆ ಸ್ಟಾರ್ಟ್ ಆಗುವ ನಮ್ದು ಕೊಡೆ ಸಹ ಸ್ಟಾರ್ಟ್ ಆಯ್ತು.
ಹಾಕ್ಲಿಕ್ಕೆ ಕೊಡೆ ಎಲ್ಲ ಬೇಕಲ್ಲ ಇದನ್ನು.
ಇದು ಸಾಕು, ನೀನು ಅರ್ಧ ಒದ್ದೆ ಅದ್ರಲ್ಲಿ ನಾವು.
ಅರ್ಧ ಜೋರಿಗೆ ಆಗುದಿಲ್ಲ.
ಇದಕ್ಕೆ ತಲೆಯಲ್ಲಿ ಉಂಟಲ್ಲ, ಅದು ಸ್ವಲ್ಪ ಸ್ವಲ್ಪ ಮಳೆ ಬರುವಾಗ ಆಗ್ತದೆ.
ಹಾಗೆ ನೋಡ್ಲಿಕ್ಕೆ ಚಂದ ಚಿಕ್ಕ ಮಕ್ಕಳ ಕೊಡೆ. ಇನ್ನೂ ಸಹ ಉಂಟು, ಇನ್ನೂ ಸಹ ನಿಮ್ಗೆ ತೋರಿಸ್ಲಿಕ್ಕೆ ಉಂಟು.
ಕಾಣುದಿಲ್ಲ ಯಾರಂತ, ಹೋದಾಗೆ ಕಾಣ್ತದೆ, ಹೋದಾಗೆ ಕಾಣ್ತದೆ ಎಂತದ ಹೋದಾಗೆ.
ಯಾರಂತ ಕಾಣುದಿಲ್ಲ.
ಹಾ ಹಾ.
ಮತ್ತೆ ಇದು ನೋಡಿ, ಮಳೆ ಹನಿತ ಉಂಟು ನೋಡಿ, ಹಾಕಿದ್ದದು ಅದಕ್ಕೆ ಗೊತ್ತಾಗ್ತದೆ. ಅದಕ್ಕೆಲ್ಲ ಮೇಲೆ ಮಳೆ ಹನಿತ ಉಂಟು ನೋಡಿ.
ಹೌದು, ಬರ್ತದೆ ಈಗ.
ಇದು ನೋಡಿ, ಇದು ಹೀಗೆ ಉಂಟಲ್ಲ, ಇದು ಹೀಗೆ ಛತ್ರಿ ಬರುದೇ ಹೀಗೆ. ಇದಕ್ಕೆ ಅವ್ರಿಗೆ ಹಾಕುವಾಗ ನೋವಾಗ್ತದಲ್ಲ ಎಲ್ಲ ಕಡೆ.
ಅದು ತಲೆಗೆ ನೋವಾಗ್ತದೆ ಅದು ಹಾಕುವಾಗ, ಅದಕ್ಕೆ ನಾನು ಅಲ್ಲಿ ಕಟ್ಟಿದ್ದು.
ಈ ರೀತಿ ಕಟ್ಟಿದ್ದಾರೆ ನೋಡಿ.
ಬಟ್ಟೆಯನ್ನು ಕಟ್ಟಿದ್ದು, ಅದು ನೋವಾಗುದಿಲ್ಲ ಹಾಕುವಾಗ.
ಅದು ಹಾಗೆ.
ಆ ಚೂಪು ಉಂಟದು.
ಚೂಪು ಇರ್ತದೆ.
ತಲೆಗೆಲ್ಲ ಮಳೆ ಬಂತು.
ಮಳೆ ಬಂತು. ಮಧ್ಯಾಹ್ನ ಸ್ಟಾರ್ಟ್ ಶುರು ಆಗಿದೆ ಈಗ. ಇಲ್ಲಿ ತೋರಿಸಿ ಅಂತೆ, ಟಪ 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 ಬೀಳುದು. ಉಪದ್ರ ಮಾಡ್ಲಿಕ್ಕೆ ಮನಸ್ಸಾಗಿದೆ ಯಾರಿಗಾದ್ರೂ ಈಗ ಉಪದ್ರ ಮಾಡ್ಬೇಕು ಟಿಂಕು. ಹಾ, ಅದಕ್ಕೆ ನೋಡಿ ಇದು ತಂದಿದ್ದೇನೆ ಉಪದ್ರ ಮಾಡ್ಲಿಕ್ಕೆ.
ಅದು ಹಾ, ಸೌಂಡ್ ಬರ್ತದಾ?
ಸೌಂಡ್ ಬರ್ತದೆ. ಹ್ಮ್.
ಅದಕ್ಕೆ ಹೆದರಿಕೆ ಆಯ್ತು, ಅದಕ್ಕೆ ಬೇಗ ಹೆದರಿಕೆ ಆಗುದು.
ಅದು ನೋಡಿ, ಅದು ಮೂಗು ಮಾಡುದು. ತೆಕ ಮಾಡ್ತದೆ ಅದಕ್ಕೆ ಮೂಗು.
ಅದು ಸ್ಮೆಲ್.
ಅದು ಗೊತ್ತಾಯ್ತು ಈಗ ಯಾರು ಅಂತ.
ನನಗೆ ಗೊತ್ತಾಯ್ತು, ಅದಕ್ಕೆ ಇವರದೆಲ್ಲ ಸುಳ್ಳು ಆಕ್ಟಿಂಗ್ ಅದು. ಅದು ಇದು ಇದು ಆಗ್ತದೆ, ಕ್ಯಾರೆ ಇಲ್ಲ ಅದಕ್ಕೆ ದೊಡ್ಡ ಬೆಕ್ಕಿಗೆ ಟಿಂಕು ಮತ್ತೆ ಕೊಡುದಿಲ್ಲ.
ಇವರಿಗೆ ಈಗ ಉಪದ್ರ ಮಾಡ್ಬೇಕು.
ಅದು ನೋಡಿ ಜಗ ಲಗಡೆ ತೆಗಿತಾ ಅಂತ ಒಂದು ಇದು ನೋಡಿ, ಅವನ ಹಿಡ್ದದೊಂದು ಚಿಕ್ಕ ಕೆಳಗೆ ಉಂಟು ಅದು.
ಅದೇ ಈಗ ಇದಕ್ಕೆ ಉಪದ್ರ ಮಾಡುವ ಮನಸ್ಸಾಗಿದೆ ಬೆಕ್ಕುಗಳೇ, ಗೆಳೆಯರೇ.
ಅದರ ಕಣ್ಣು ನೋಡಿ ಇದ್ದದ್ದು ಕಲ್ಲರೆಲ್ಲ. ಇದಕ್ಕೆ ಹೆದರಿಕೆ, ಕೆಳಗುಂಟಲ್ಲ ಅದಕ್ಕೆ ಹೆದರಿಕೆ ಆಗುದು.
ಇದು ನೋಡಿ ಬಂದಿದೆ, ಅದಿರ್ಲಿ.
ಅದು ಆಟಲಿಗೆ ಒಂದು ಅದು ಬಡ್ಡ.
ಅದು ಮೂಸಿ ನೋಡುದು ಮೂಗೆಲ್ಲ.
ಹಾ. ಕ್ಯಾರೆ ಇಲ್ಲ ಆಯ್ತಾ.
ಇದು ಓಡ್ತದೆ.
ಇದು ಬರ್ತದೆ, ಇದು ಬರ್ತದೆ. ಅದಕ್ಕೆ ಹಾವು ಹಿಡಿಯುವ ಬೆಕ್ಕಿದು.
ದೀಪಾವಳಿಗೆ ತಂದ ಪಟಾಕಿ.
ಹೌದು, ಅದು ಇಲ್ಲಿ ಮೂಲೆಯಲ್ಲಿ ಇತ್ತು ಹೇಗೆ ಅಂತ.
ಅಲ್ಲಿ ಇತ್ತು.
ಗೊತ್ತೇ ಇಲ್ಲ. ಅದು ಸ್ವಲ್ಪ ಮೇಲೆ ಬಂದಿತ್ತು, ಅಡಿಯಲ್ಲಿತ್ತು.
ಒಂದು ಅದು ಹಾಳಾಗಿದೆ ಅಂತ ಎಕ್ಸ್ಪೈರಿ ಡೇಟ್ ಇರ್ತದಲ್ಲ, ಒಂಥರ ಆಗಿದೆ ಕಲರ್.
ಇಲ್ವಾ ಅಂತ ಇರ್ತದ. ಇದಕ್ಕೆ ಕೂಡ.
ಇರ್ತದ ಅಂತ ಮೀನು ತಂದ್ರು ಗೊತ್ತಾಯ್ತು ಅದಕ್ಕೆ.
ಮೇಲೆಲ್ಲ ಹತ್ಲಿಕ್ಕೆ ಹರಸಾಹಸ, ಮೇಲೆ ಹತ್ತುವ ಹರಸಾಹಸ. ಮೀನು ತಿನ್ಲಿಕ್ಕೆ ದೊಡ್ಡ ದೊಡ್ಡ ಹನಿ ಬೀಳ್ತಾ ಉಂಟು. ಮಧ್ಯಾಹ್ನ ಈಗ 12:30 ಆಗ್ತಾ ಬಂತು. 12:30 ಸಹ ಆಗ್ಲಿಲ್ಲ, ಆಗ್ಲೇ ಮೋಡ ಇತ್ತು, ಮಳೆ ಬಂದು ಸಹ ಆಯ್ತು. ಇಂಕ ಇಂಕ. ಇವತ್ತು ಅಜ್ಜಿ ಮನೆಗೆ ಹೊರಡಿದ್ದೇವೆ, ಅಂದ್ರೆ ಅಮ್ಮನ ಅಮ್ಮನ ಮನೆಗೆ. ನಾವೊಂದು ವಿಡಿಯೋ ಮಾಡೋದೊಂದು ವರ್ಷ 2 ವರ್ಷವೇ ಆಗಿದೆ. ಅಲ್ಲಿ ಹೋಗಿ ನಾವು ಹೋಗ್ತಾ ಇರ್ತೇವೆ, ಆದ್ರೆ ವಿಡಿಯೋ ಮಾಡಿರಲಿಲ್ಲ. ಇವತ್ತು ಸ್ವಲ್ಪ ನಿಮಗೆ ಅವತ್ತು ವಿಡಿಯೋ ಮಾಡಿದ್ದೆವು, ಹಾಗೆ ಇವತ್ತು ಸ್ವಲ್ಪ ಹೋದ್ರೆ ಅಲ್ಲಿ ಸ್ವಲ್ಪ ತೋರಿಸ್ತೇವೆ. ಅಲ್ಲಿ ಸಹ ಹಾಗೆ ಫುಲ್ ಹೀಗೆ ನಮ್ಮ ತೋಟ ಹೇಗುಂಟು ಹಾಗೆ ನಮ್ಮ ತೋಟದ ಹಾಗೆ ಅಲ್ಲಿ ಕೂಡ ತೋಟದ ಮಧ್ಯದಲ್ಲಿ ಮನೆ, ಒಂದು ತೋಟದ ಮನೆ ಅಂತೆಲ್ಲ ಹೇಳ್ಬೋದು. ಹಾಗೆ ಅಲ್ಲೆಲ್ಲ ಹೊಸ ಮನೆ ಎಲ್ಲ ಕಟ್ತಿದ್ದಾರೆ. ಹಾಗೆ ಈಗ ನಮಗೆ ಸ್ವಲ್ಪ ಕೆಲಸ ಇತ್ತು ಅಲ್ಲಿ, ಅಲ್ಲಿ ಹೋಗುವ ಅಂತ ಹೇಳಿ ಅಲ್ಲಿ ಹೋಗಿ ನಿಮಗೆ ಕೂಡ ಅಲ್ಲಿಯ ನೇಚರ್ ಅದನ್ನೆಲ್ಲ ತೋರಿಸುವ. ತುಂಬ ವರ್ಷದ ನಂತರ ನಿಮಗೆ ಈ ವಿಡಿಯೋ ಮಾಡಿ ಎಲ್ಲ ತೋರಿಸುದು ಅಜ್ಜಿ ಮನೆದು. ಹಾಗೆ ಹೋಗಿ ಬರುವ ಅಲ್ಲ. ನಾನು ಅದು ಚಿಕ್ಕರೋಗಿ ಇಲ್ಲಿ ಬಟ್ಟೆ ವಾಶ್ ಮಾಡ್ತಿದ್ದೆ. ಆಗೆಲ್ಲ ಈ ರೀತಿ ಇರಲಿಲ್ಲ, ಬೇರೆ ರೀತಿ ಇರ್ತಿತ್ತು. ಹೊಸ ಮನೆ ಕಟ್ತಿದ್ದಾರೆ ಇವರು. ನೋಡಿ, ಇದು ನನ್ನ ಅಜ್ಜಿ ಮನೆ. ಹಾಗೆ ಇದು ತೋಟದ ಮಧ್ಯದಲ್ಲಿ ಇರುವಂತಹ ಮನೆ. ಫುಲ್ ಚೇಂಜಸ್ ಆಗಿದೆ. ಅಂದ್ರೆ ಇದು ಮನೆ ಕಟ್ಟಿದ್ದಾರೆ, ಹಾಗೆ ಇದು ಎಂತ ತೋಟ ಎಲ್ಲ ನೋಡ್ಲಿಕ್ಕೆ ಸ್ವಲ್ಪ ಚೇಂಜಸ್ ಎಲ್ಲ ಆಗಿದೆ. ಇವರ ಬೆಕ್ಕು ಅಜ್ಜಿ ಮನೆದು, ಅಂದ್ರೆ ಆಚೆ ಮನೆದೆಲ್ಲ ಬರ್ತಾ ಇರ್ತದೆ ಅಂತೆ. ಹಾಗೆ ಈಗ ಹೊಸ ಮನೆ ಕೂಡ ಕಟ್ತಾ ಇದ್ದಾರೆ, ಕಂಪ್ಲೀಟ್ ಆಗಲಿಲ್ಲ. ಹಾಗೆ ನಾನು ಸ್ವಲ್ಪ ಆಚೆ ಈಚೆ ತುಂಬ ಟೈಮ್ ಆಯ್ತಲ್ಲ ಹೋಗದೆ, ಹಾಗೆ ನೋಡುವ ಅಂತೇಳಿ ಆಚೆ ಈಚೆ ಹೋಗ್ತಾ ಇದ್ದೆ. ಇದು ಮಣ್ಣಿನ ಪಾತ್ರೆಗಳು ಅಜ್ಜಿ ಯೂಸ್ ಮಾಡ್ತಿದ್ದದ್ದು, ಆದ್ರೆ ಅಜ್ಜಿಯೇ ಇಲ್ಲ, ಅವತ್ತು ಯೂಸ್ ಮಾಡ್ತಿದ್ರು. ಹಾಗೆ ಇದು ನೋಡಿ ಬೆಕ್ಕು ಬಿಟ್ಟ, ಯಾರೋ ಬಿಟ್ಟ ಬೆಕ್ಕು ಅವರ ಮನೆ ಸೈಡ್ ಬಿಟ್ಟಿದ್ದಾರೆ ಯಾರೋ, ಹಾಗೆ ಅಲ್ಲಿ ಸಾಕ್ತಿದ್ರು. ಮತ್ತೆ ಅಮ್ಮ ಎಲ್ಲ ಇಲ್ಲಿ ಸ್ವಲ್ಪ ಅಡುಗೆ ಮಾಡ್ತಾ ಇದ್ರು. ಇದು ನೋಡಿ ನೆಕ್ಕರೆ ಮಾವಿನ ಹಣ್ಣು, ಇಲ್ಲಿ ಆ ಹತ್ತಿರದ ಮನೆಯವರು ಕೊಟ್ಟದಂತೆ. ಹಾಗೆ ಹಾಗೆ ಮಾವ ತೆಕೊಳ್ಳಿ ಕೇಳಿದ್ರು, ನಾನು ಎರಡು ತಂದೆ. ಮತ್ತೆ ಇದು ಟೇಸ್ಟ್ ಕೂಡ ನೆಕ್ಕರೆ ಮಾವಿನ ಹಣ್ಣು ನಿಮಗೆ ಗೊತ್ತಿರ್ಬೋದು.
ಹಾಗೆ ಇದು ನೋಡಿ ಚಿಮಿನಿ ದೀಪ, ನಿಮಗೆ ಗೊತ್ತಿರ್ಬೋದು ಕೆಲವರಿಗೆ. ಚಿಮಿನಿ ಅಂದ್ರೆ ಅವತ್ತೆಲ್ಲ ನೋಡಿ ಸೀಮೆಎಣ್ಣೆ ಹಾಕಿ ಉರಿಸ್ತಿದ್ರಲ್ಲ, ಅದೇ ಇದರಲ್ಲಿ ಹಾಕಿಟ್ಟದ್ದು. ಮತ್ತೆ ಇದು ನಿಜವಾದ ಚಿಮಿನಿ ದೀಪ, ಅಂದ್ರೆ ಇದು ನನ್ನ ಅಜ್ಜಿ ಇರುವಾಗಲೇ ಉಂಟು ಈ ಚಿಮಿನಿ ದೀಪ. ನೋಡಿ, ಇದಕ್ಕೆ ಸೀಮೆಎಣ್ಣೆ ಹಾಕಿ ಉರಿಸ್ಲಿಕ್ಕೆ ಕರೆಂಟ್ ಇಲ್ಲದಾಗ. ಹಾಗೆ ನೋಡ್ಲಿಕ್ಕೆ ತುಂಬಾ ಖುಷಿ ಇದು. ಇದು ಯಾರಿಗಾದ್ರೂ ಗೊತ್ತುಂಟ ಇದೆ ಅಂತ ಹೇಳಿ? ಇದು ಹೆಚ್ಚಿನ ಹಂಚಿನ ಮನೆಯವರಿಗೆ ಗೊತ್ತಿರ್ಬೋದು. ಮನೆಯೊಳಗೆ ಅಡುಗೆ ಮಾಡ್ತೇವಲ್ಲ, ಆಗ ಹೊಗೆ ಹೋಗ್ಲಿಕ್ಕೆ ಇರುವಂತಹ ಇದು ಎಂತ ಹೇಳುದು, ಅಲ್ಲಿ ಸ್ವಲ್ಪ ಸ್ಪೇಸ್ ಮಾಡಿದ್ದಾರೆ ಹೊಗೆ ಹೋಗ್ಲಿಕ್ಕೆ. ಮತ್ತೆ ಇದು ನನ್ನ ಅಜ್ಜಿ ಕುತ್ಕೊಳ್ತಿದ್ದ ಚೇರ್, ಅಂದ್ರೆ ಈ ರೀತಿ ನೋಡಿ ನಾನು ಕುತ್ಕೊಂಡಿದ್ದೇನೆ. ಅದರಲ್ಲಿ ಅಜ್ಜಿ ಕುತ್ಕೊಂಡು ಊಟ ಎಲ್ಲ ನಮಗೆ ಅವತ್ತು ಬಡಿಸ್ತಿದ್ರು. ಹಾಗೆ ಅಮ್ಮ ಎಲ್ಲ ಅಡುಗೆ ಮಾಡ್ತಿರುವಾಗ ನಾನು ಸಹ ಸ್ವಲ್ಪ ಮಿಕ್ಸ್ ಎಲ್ಲ ಮಾಡಲಿಕ್ಕೆ ಹೋಗ್ತಿದ್ದೆ. ಇನ್ನು ಇಲ್ಲೆಲ್ಲ ಅಡುಗೆ ಇಲ್ಲ, ಯಾಕೆಂತ ಹೇಳಿದ್ರೆ ಇನ್ನು ಹೊಸ ಮನೆ ಆಗ್ತದಲ್ಲ ಇನ್ನು, ಮತ್ತೆ ಈ ಮನೆಯನ್ನು ಅವರು ಯೂಸ್ ಮಾಡುದಿಲ್ಲ. ನಿಮಗೆ ಗೊತ್ತಿರ್ಬೋದು ನೋಡಿ, ಇದು ರಸ್ಕ್, ನನ್ನ ಅಜ್ಜಿಯ ಫೇವ್ರೇಟ್ ಇದು ರಸ್ಕ್. ಹಾಗೆ ಅಲ್ಲಿ ಎಂತ ಇದ್ರು ಅವರದು ಅದೊಂದು ನಮಗೆ ಮೇಯ್ನಾಗಿ ಚಿಕ್ಕಿರುವಾಗ ಕೊಡ್ತಿದ್ರು. ಇದೊಂದು ಮದ್ದಿನ ಕಾಯಿ ಅಂತೆ, ಯಾರಿಗಾದ್ರು ಗೊತ್ತಿದ್ರೆ ಹೇಳ್ಬೋದು. ಮದ್ದು ಯಾವುದು ಮದ್ದಿಗೆ ಆಗ್ತದೆ ಅಂತ ಹೇಳ್ತಾ ಇದ್ರು ಮಾವ. ಹಾಗೆ ನೋಡಿ ಚಿಕ್ಕ ಚಿಕ್ಕ ಕಾಯಿ. ಹಾಗೆ ನಾವು ಸ್ವಲ್ಪ ಹೊತ್ತಿದ್ದೆವು, ಸ್ವಲ್ಪ ಹೊತ್ತು ಇದ್ದು ಮತ್ತೆ ಮನೆಯಲ್ಲೆಲ್ಲ ಸ್ವಲ್ಪ ಕೂತ್ಕೊಂಡು ಮಾತಾಡಿಕೊಂಡು ಮನೆಗೆ ಹೊರಡ್ತಿದ್ದೇವೆ. ಹಾಗೆ ನೀವು ಕೂಡ ನೋಡಿದ್ರಲ್ಲ ಅಜ್ಜಿಯ ಮನೆ. ಹಾಗೆ ತುಂಬ ಟೈಮ್ ಆದ ನಂತರ ನಿಮಗೆ ಕೂಡ ತೋರಿಸ್ತಿರೋದು ಅಜ್ಜಿ ಮನೆ. ಹಾಗೆ ಎಲ್ಲ ಆಗಿ ನಾವೀಗ ಮನೆಗೆ ಬರ್ತಾ ಇದ್ದೇವೆ. ನೋಡಿ ನೆಕ್ಕರೆ ಮ್ಯಾಂಗೋ, ನಾವೀಗ ಮನೆಗೆ ಅಜ್ಜಿ ಮನೆಗೆ ಹೋಗಿ ಬಂದಷ್ಟೇ. ಮಾವ ತಗೊಂಡು ಹೋಗ್ಲಿಕ್ಕೆ ಹೇಳಿದ್ರು, ನಾವು ಎರಡು ತಂದೆವು ಚಟ್ನಿಗೆ.
ಕಾಯದು ಹಣ್ಣಾಗಿದೆ, ನಾನು ನೋಡ್ಲಿಲ್ಲ.
ಭಾರಿ ಚಂದ ಪರಿಮಳ. ಇದು ಕಾಯಿ.
ಕಾಯ.
ಕಾಯಿ ಒಂದು ಹಾಗೆ ಈ ನೆಕ್ಕರೆ ಮಾವಿನಕಾಯಿಗೆ, ಮಾವಿನ ಹಣ್ಣಿಗೆಲ್ಲ ತುಂಬಾ ಫ್ಯಾನ್ಸ್ ಇದ್ದಾರೆ ಹೆಚ್ಚಿನವರು.
ಚಟ್ನಿ ಮಾಡ್ಲಿಕ್ಕೆ ಭಾರಿ ಒಳ್ಳೇದಾಗ್ತದೆ.
ನಮ್ಮಲ್ಲಿ ಒಂದು ಎಷ್ಟು ಎಷ್ಟು ಮಂದಿ ಮೆಸೇಜ್ ಮಾಡಿ ಕೇಳಿದ್ದಾರೆ ಅಂತ, ಇಲ್ಲ ನಂಗೆ ನೆಕ್ಕರೆ ಮ್ಯಾಂಗೋ ಕೊಡಿ, ನೆಕ್ಕರೆ ಮ್ಯಾಂಗೋ ಇದ್ರೆ ಕೊಡಿ ಅಂತ. ನಮಗೆ ಸಿಗುದೇ ಭಾರಿ ಅಪರೂಪ, ಸಿಗುದೇ ಇಲ್ಲ. ಹಾಗೆ ಅಜ್ಜಿ ಮನೆಯಲ್ಲಿ ಹತ್ರ ಮನೆಯವರು, ಅಲ್ಲಿ ಅವ್ರದ್ದು ದೊಡ್ಡ ಮರ ಉಂಟು, ಅಲ್ಲಿ ತುಂಬ ಉಂಟು. ಹಾಗೆ ಅಲ್ಲಿ ಅಜ್ಜಿ ಮನೆಯ ಹತ್ರ ಮನೆಯಲ್ಲಿ ಅಲ್ಲಿ ತುಂಬ ಉಂಟು. ಹಾಗೆ ಅವರಿಗೆ ಸ್ವಲ್ಪ ಕೊಟ್ಟಿದ್ರು, ತುಂಬ ಇತ್ತು, ನಮ್ಗೆ ಎರಡು ಸಾಕು ಅಂತ ಹೇಳಿ ತಂದದ್ದು. ಹಾಗೆ ಹಾಗೆ ನೀವು ಸಹ ನೋಡಿದ್ರಲ್ಲ ಇವತ್ತು ನಮ್ಮ ಅಜ್ಜಿ ಮನೆಯ ಹೇಗೆಲ್ಲ ಇತ್ತು ಅಂತೇಳಿ. ಹಾಗೆ ನಿಮಗೆ ಸಹ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.